ಆ ಸಾಂಗನ್ನು ಬೆಲ್ ಬಾಟಮ್ ಸಾಂಗ್ಗೆ ಕಂಪೇರ್ ಮಾಡೋಕ್ಕೆ ಶುರು ಮಾಡಿದ್ದಾರೆ. ಏನು ಮದುವೆ ಆಗಿರೋ ಹೆಂಗಸಿನ ಜೊತೆ ಅಫೇರ್ ಇರುತ್ತಾ ಸರ್ ಗೋವರ್ಧನ್ಗೆ?
ಸೇಮ್ ಹಾಗೆ ಅನ್ಸೋದು ಸರ್ ಅದು.
ಅವಳಿಗೆ ಅವಳಿಗೇನೋ ಜ್ಯೂಸ್ ತೊಗೊಂಡು ಹೋಗ್ತಾನೆ, ಅಕ್ಕಪಕ್ಕದವರೆಲ್ಲ ಹಿಂಗೆ ಹಿಂಗೆ ಅಂದಾಗ ಹಿಂಗೆ ಅನ್ಕೊಂಡು ನಾಚ್ಕೊಂಡು ಆಚೆ ಬರ್ತಾನೆ. ಅವರ ಮನೆ ಒಳಗಡೆ ಇರುವಂಥ ಪ್ರೆಷರ್ ನಿಮಗೆ ಗೊತ್ತಾಗಬೇಕು ಅಂದರೆ ಈ ಸಿನಿಮಾ ನೋಡಬೇಕು. ಒಂದಿಷ್ಟು ಸ್ಟೇಷನ್ಗಳಲ್ಲಿ ನಾವು ಎಕ್ಸ್ಪೆಕ್ಟ್ ಮಾಡುವಂಥ ಬೆಳವಣಿಗೆ ಆದರೆ ಅದಕ್ಕಿಂತ ದೊಡ್ಡ ಸಕ್ಸಸ್ ಯಾವುದೂ ಇಲ್ಲ ಅನ್ಸುತ್ತೆ ಈ ಸಿನಿಮಾಗೆ.
ಇವ್ರನ್ನೆಲ್ಲ ಇಟ್ಕೊಂಡು ಏನ್ ಪೊಲೀಸ್ ಸ್ಟೇಷನ್ ನಡೆಸ್ತೀರಿ? ಇವರೆಲ್ಲ ಉಪಯೋಗ ಇಲ್ದವ್ರು.
ಸರ್, ಇನ್ನು ಮ್ಯೂಸಿಕ್ ಬಗ್ಗೆ ಮಾತಾಡೋದಾದ್ರೆ ನಾನು ಒಂದು ಸಾಂಗ್ ಕೇಳಿದೆ, ತುಂಬ ಚೆನ್ನಾಗಿತ್ತು ಲಿರಿಕ್ಸ್.
ಹಾಂ ಹೌದು
ಎಂಥ ಚಂದಾನೆ ಇವಳು, ಸಾವಿರ ಹಬ್ಬಗಳ ಮಗಳು ಅಂತ ಇದೆ.
ಹೌದು ಹೌದು
ಸೊ ಮ್ಯೂಸಿಕ್ ಕಾಂಪೋಸಿಷನ್ ಬಗ್ಗೆ ಹೇಳೋದಾದ್ರೆ ಎಷ್ಟು ಸಾಂಗ್ಸ್ ಇದೆ, ಎಲ್ಲೆಲ್ಲಿ ಶೂಟ್ ಮಾಡಿದ್ದೀರಾ?
Vishnu Vijay music director, recent hit ಅಂದರೆ ಅವ್ರದ್ದು ಪ್ರೇಮಲು ಮಲಯಾಳಂ, ಅದನ್ನು ಅವರೇ ಮಾಡಿದ್ದು. And he's a Malayali basically, but he works in Chennai. Music director ನಮ್ಮದು ನಮ್ಮದೇ ಸರ್ಕಲ್ ಇರುತ್ತೆ ಯೂಶಲಿ, ಅಜ್ಜು ಅಥವಾ ವಾಸುಕಿ. ನಾವು ನಮ್ಮ ಸರ್ಕಲ್ ಬಿಟ್ಟು ಆಚೆ ಹೋಗ್ತಿರಲಿಲ್ಲ. ಬಟ್ ಅಜ್ಜುನೂ ಸಿಕ್ಕಾಪಟ್ಟೆ ಬ್ಯುಸಿ ಇದ್ದ, ವಾಸುಕಿನೂ ತುಂಬ ಸಿನಿಮಾಗಳಿತ್ತು. ಸೊ ಹಾಗಾಗಿ ಇನ್ನು ಯಾರಿಗೆ ಹೋಗ್ಬೋದು ಅಂತ ಅಂದಾಗ Malayalam music director Vishnu Vijay is doing well ಅಂತ. ಆ್ಯಂಡ್ ಈ ಥರದ ಸಿನಿಮಾಗಳಿಗೆ ಅವ್ರು ವರ್ಕ್ ಆಗ್ತಾರೆ, ಅವ್ರುಗಳದ್ದು ಮ್ಯೂಸಿಕ್ ವರ್ಕ್ ಆಗುತ್ತೆ ಅನ್ನೋದು. ಆ್ಯಂಡ್ ಎಂಥ ಚಂದಾನೇ ತುಂಬ ಜನ ಇಷ್ಟಪಟ್ಟಿದ್ದಾರೆ. ಆ್ಯಂಡ್ ಅವರೆಲ್ಲರೂ ಆ ಸಾಂಗನ್ನು ಬೆಲ್ ಬಾಟಮ್ ಸಾಂಗ್ಗೆ ಕಂಪೇರ್ ಮಾಡೋಕ್ಕೆ ಶುರು ಮಾಡಿದ್ದಾರೆ. ಏತಕ್ಕೆ ಸಾಂಗ್ಗೆ ಈ ಸಾಂಗ್ಗೆ ಕಂಪೇರ್ ಮಾಡ್ಕೊಂಡು ನನಗೆ ಸುಮಾರಷ್ಟು ಟ್ರೋಲ್ಸು ಇನ್ನೊಂದು ಮತ್ತೊಂದು ಎಲ್ಲವೂ ಬಂತು.
ಅದು ಹಾಗೆ ಇದೆ ಸರ್ ಸ್ವಲ್ಪ, ಅಂದರೆ ಅದರಲ್ಲೂ ನಾಚ್ಕೊಂಡು ಒಂಥರ ಏನು ಕ್ಲಿಯರ್ ಆಗಿರೋದಿಲ್ಲ.
ಹೌದು. ಹಾಂ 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 ಹೌದು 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 ಅದು ಎರಡಕ್ಕೂ ಕಂಪೇರ್ ಮಾಡ್ಕೊಂಡು ಟ್ರೋಲ್ಸ್ ಆಗ್ತಾ ಇದೆ.
ಆ ಲಿರಿಕ್ಸ್ ಆಗಿರ್ಬೋದು ಸ್ವಲ್ಪ ಅದೇ ಥರನೇ ಇದೆ, ಟ್ರೋಲ್ಸ್ ಎಲ್ಲ ಆಗ್ತಾ ಇದೆ.
ಆ್ಯಂಡ್ ಮ್ಯೂಸಿಕ್ ಬಗ್ಗೆ ಅವನು ಅಂದರೆ Vishnu Vijay though he doesn't understand Kannada, ಅವರು ಕಂಪ್ಲೀಟ್ ಸಿನಿಮಾನ ನೋಡಿ he called Bharat ಕಾಲ್ ಮಾಡಿ, ಸಖತ್ತಾಗಿದೆ ಸಿನಿಮಾ, ತುಂಬ ಚೆನ್ನಾಗಿದೆ, ನನಗೆ ಭಾಷೆನೇ ಬರದೆ ಅಂದರೆ ಡೈಲಾಗ್ ಅರ್ಥ ಆಗದೇನೆ I could get connected with the whole characters, ಎಲ್ಲ ಕ್ಯಾರೆಕ್ಟ್ರು ಕನೆಕ್ಟ್ ಆಗ್ತಾ ಬರುತ್ತೆ ಅಂಥೇಳಿ. ಆಮೇಲೆ ಅವರೇ ಪರ್ಸ್ನಲ್ ಇಂಟ್ರೆಸ್ಟ್ ತೊಗೊಂಡು will finish it in one month, one one and half ಮಂತಲ್ಲಿ ನಾನೇ ನಾನೇ ಕೂತ್ಕೊಂಡು ವರ್ಕ್ ಮಾಡ್ತೀನಿ ಇದಕ್ಕೆ ಅಂಥೇಳಿ. ಯೂಶಲಿ ಮೇಜರ್ ಮ್ಯೂಸಿಕ್ ಡೈರೆಕ್ಟರ್ಸ್ ಏನು ಮಾಡ್ತಾರೆ, ಅವ್ರ ಜೂನಿಯರ್ಸು ಅವ್ರ ಇವ್ರ ಹತ್ರ ಏನಾದ್ರು ಕೆಲಸ ಮಧ್ಯದಲ್ಲಿ ಮಾಡಿಸ್ಬಿಡ್ತಾರೆ. ಬಟ್ ಇವರು ಇಲ್ಲ, ನಾನೇ ಕೂತ್ಕೋತೀನಿ ಇದಕ್ಕೆ, ನಾನೇ ಕೂತ್ಕೊಂಡು ಮಾಡ್ತೀನಿ ಅಂತ ಹೇಳಿ he sat with us and ಮುಗಿಸಿದ್ದಾರೆ. Total ನಾಲ್ಕು ಹಾಡಿದೆ ಸಿನಿಮಾದಲ್ಲಿ. ಸೊ ಈಗ ಒಂದು ಬಿಟ್ಟಿದ್ದೀವಿ, ನಾಳೆ ಅಥವಾ ನಾಡಿದ್ದು ಇನ್ನೊಂದು ಬಿಡ್ತೀವಿ. ಅದಾದಮೇಲೆ ಸಿನಿಮಾ ರಿಲೀಸ್ ಆದಮೇಲೆ ಇನ್ನೆರಡು ಹಾಡುಗಳನ್ನ ಬಿಡುಗಡೆ ಮಾಡ್ತೀವಿ.
ಆ ಸ್ಟೇಷನಲ್ಲಿ ಏನೋ ಒಂದು ಪ್ರೋಗ್ರಾಮ್ ನಡೆಯುತ್ತೆ ಸರ್, ಏನು ಪ್ರೋಗ್ರಾಮ್ ಅದು? ಅಲ್ಲಿಗೆ ಅದು ವೈಫ್ ಬರೋದು ಅನ್ಸುತ್ತೆ, ತೇಜು ಬೆಳವಾಡಿ ಅವರು.
ಎಕ್ಸಾಕ್ಟ್ಲಿ, ಹೌದು, ನಮ್ಮದೇ ಮಗು.
ಅದು ಮಗು. ಓಕೆ, ಹ್ಞೂ ಹ್ಞೂ
ಹಾಂ, ಅಂದರೆ ತುಂಬ ಜನ ಕನ್ಫ್ಯೂಸ್ ಆಗ್ಬಿಟ್ರು ಆ ಸಾಂಗ್ ನೋಡಿದ ತಕ್ಷಣ. ಪ್ರೆಸ್ ಮೀಟಲ್ಲೂ ಕೇಳಿದ್ರು ಯಾರೋ, ಏನು ಮದುವೆ ಆಗಿರೋ ಹೆಂಗಸಿನ ಜೊತೆ ಅಫೇರ್ ಇರುತ್ತಾ ಸರ್ ಗೋವರ್ಧನ್ಗೆ?
ಹಾಂ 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 ಸೇಮ್ ಹಾಗೆ ಅನ್ಸೋದು ಸರ್ ಅದು, ಮದುವೆ ಆಗಿರೋ ಹುಡುಗಿ ಜೊತೆ ಅಫೇರಾ ಅಂತೆ. Because ನೀವು ವೈಫ್ ಅಂದ್ರೂ ಅಲ್ಲಿ ನಾಚ್ಕೋತಾ ಇರ್ತೀರಾ, ಇನ್ನು ನಾಚಿಕೆ ಸ್ವಭಾವ ಇರುತ್ತೆ, ಅಷ್ಟು ದೊಡ್ಡ ಮಗಳಿದ್ರು.
ಅಂದರೆ ನಿಮ್ಗೆ ಯೂಶಲಿ ಏನಾಗುತ್ತೆ ಅಂದರೆ, ಮದುವೆ ದಿನ ನೀವು ಏನು ಹೆಂಡ್ತಿನ ನೋಡಿರ್ತೀರ, ಆ ಸಿಂಗಾರ ಮಾಡಿಕೊಂಡು ಅಷ್ಟು ಚಂದ ಬಂದು ಅವ್ಳ ಪಕ್ಕದಲ್ಲಿ ನಿಂತು ಆ ಮದುವೆದು ಒಂದು ಸಂಭ್ರಮದಲ್ಲಿ ನೀವು ನಿಮ್ಮ ನಿಮ್ಮೊಳಗೆ ಒಂದು ನಾಚಿಕೆ ಇರುತ್ತೆ. ಸೊ ಅವನು ಆ ಥರದ ವ್ಯಕ್ತಿ ಗೋವರ್ಧನ ಬೇಸಿಕಲಿ. ಸೊ ಅವತ್ತು ಅವಳನ್ನ ಬ್ಯೂಟಿಫುಲ್ ಆಗಿ ನೋಡಿರ್ತಾನೆ. ಅದಾದ್ಮೇಲೆ ಕೆಲ್ಸದ ಪ್ರೆಷರ್ ಹೆಂಗಿರುತ್ತೆ ಅಂದರೆ, ವಾಪಸ್ ಹೆಂಡ್ತಿನ ಮನೆ ಕೆಲಸದವಳ ಥರನೇ ನೋಡ್ತಿರ್ತಾರೆ ಎವ್ರಿ ಡೇ. ಅಂದ್ರೆ ಅವಳು ಅವಳು ಹಂಗೆ ಇರ್ತಾಳೆ. ಅಂದರೆ ಏನ್ರಿ, ದಿನ ರೇಷ್ಮೆ ಸೀರೆ ಉಟ್ಕೊಂಡಿರೋಕ್ಕಾಗಲ್ಲ, ದಿನ ಬ- ತಲೆ ಬಾಚ್ಕೊಂಡು ಬ ಎಲ್ಲ ಇವ್ರನ್ನ ಇವ್ರನ್ನ ಸ್ಟೇಷನ್ಗೆ ಕಳಿಸಿ, ಮಗುನ ಸ್ಕೂಲಿಗೆ ಕಳಿಸಿ, ಆಮೇಲೆ ಒಂದು ಅರ್ಧ ಗಂಟೆ ಕೂತು ಅವ್ರು ರೆಸ್ಟ್ ಮಾಡಿ ಮತ್ತೆ ಮಧ್ಯಾಹ್ನದ ಊಟಕ್ಕೆ ರೆಡಿ ಮಾಡಬೇಕು, ಹೊರಟ್ಬಿಡ್ತಾರೆ. So you you will never see her so grand. ಇವನು ಎಕ್ಸ್ಪೆಕ್ಟ್ ಮಾಡ್ತಿರ್ತಾನೆ ಅವರು ಸ್ಟೇಷನ್ಗೆ ಬರಲಿ ಬರಲಿ ಅಂತ. ಸೊ ಫಸ್ಟಲ್ಲೇ ಸ್ಟಾರ್ಟಿಂಗಲ್ಲಿ ಮೆಸೇಜ್ ಹಾಕ್ತಾನಲ್ಲ, ನಮ್ಮಲ್ಲಿ ಒಂದು ಕಾರ್ಯಕ್ರಮ ಮಾಡ್ತಾ ಇದೀವಿ, ನಿನಗೋಸ್ಕರನೇ ಮಾಡ್ತಿರೋದು, ನೀ ಬರ್ತೀಯಲ್ವ ಅಂತ. ಆಚೆ ಕರ್ಕೊಂಡೋಗಿ ಅಂದರೆ ಪೊಲೀಸ್ ಸ್ಟೇಷನ್ಗೆ ಕರಿತೀರಾ ಅಂತ. ಸೊ ಅವಳು ಬರಲ್ಲ ಅನ್ನೋ ಎಕ್ಸ್ಪೆಕ್ಟೇಷನಲ್ಲಿ ಬೇಜಾರಲ್ಲಿ ಕೂತಿದ್ದಾಗ ಅವಳು ಬಂದಿದ ತಕ್ಷಣ ಇವನು ಇವ್ನು ಇವ್ನು ಬ್ಲಶ್ ಆಗ್ಬಿಡ್ತಾನೆ ಹಂಗೇನೆ, ವಾವ್ ಏನು ಸಖತ್ತಾಗಿ ಕಾಣಿಸ್ತಿದ್ದಾಳೆ ಅಂತ. ಅಂದರೆ ಹೆಂಡತಿ ಮೇಲೆ ಮತ್ತೆ ಪ್ರೀತಿ ಆಗುವಂಥದ್ದು. ಯೂಶಲಿ ಅವ್ರನ್ನ ರೆಗ್ಯುಲರ್ ಡ್ರೆಸ್ಸಲ್ಲಿ ನೋಡಿ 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 ಆ ಫೀಲ್ ಬಂದಿರಲ್ಲ. ಬಟ್ ನಿಮ್ಗೆ ಒಂದ್ಸರಿ ಔಟ್ ಆಫ್ the Moon ಥರ ಒಂದ್ಸರಿ ಹಿಂಗೆ ಬಂದ್ಬಿಟ್ರೆ, ವಾವ್ ಇಷ್ಟು ಚೆನ್ನಾಗಿದ್ದಾಳಲ್ಲ ನನ್ನ ಹೆಂಡ್ತಿ ಅಂತ ಅನ್ಸಲ್ವಾ, ಆ- ಆ ಥರದ್ದು ಒಂದು ಫೀಲಿಂಗ್ ಅದು. ಸೊ ಆ ಫೀಲಿಂಗಲ್ಲೇ ಅವನು ಅಂದರೆ ಪಬ್ಲಿಕಲ್ಲಿ ಯಾವತ್ತೂ ರೊಮ್ಯಾನ್ಸೇ ಮಾಡಿರಲ್ಲ ಅವರು. ಸೊ ಅದನ್ನು ತೋರಿಸ್ಬೇಕು ಅನ್ನೋದು ಬರುತ್ತದೆ ಇಂಟೆನ್ಷನು. ಪಬ್ಲಿಕಲ್ಲಿ ರೊಮ್ಯಾನ್ಸ್ ಮಾಡಿರಲ್ಲ, ಬಟ್ ನಿಮ್ಗೆ ಇವತ್ತು ಅವಳು ವಾವ್ ಅನ್ಸಿದ್ದಾಳೆ, ಅದಕ್ಕೆ ನೀವು ಹೆಂಗೆ ರಿಯಾಕ್ಟ್ ಮಾಡ್ತೀರಾ ಅಂತ. ಅವಳಿಗೆ ಅವಳಿಗೇನೋ ಜ್ಯೂಸ್ ತೊಗೊಂಡು ಹೋಗ್ತಾನೆ, ಅಕ್ಕಪಕ್ಕದವರೆಲ್ಲ ಹಿಂಗೆ ಹಿಂಗೆ ಅಂದಾಗ ಹಿಂಗೆ ಅನ್ಕೊಂಡು ನಾಚ್ಕೊಂಡು ಆಚೆ ಬರ್ತಾನೆ. So he is a character. Govardhana ಅಂದರೆ ಒಂದು ಹೆಣ್ಣಿನ ಹೃದಯ ಉಳ್ಳವನು ಅಂತ ಹೇಳ್ಬೋದು. ಅಷ್ಟು he is a very soft character. So ಅದು ಆ ಸಿಚುವೇಶನ್ಗೆ ಆ ಹಾಡು. ಆಮೇಲೆ ಮೋಸ್ಟ್ಲಿ ಬೆಲ್ ಬಾಟಮ್ ಸಾಂಗಿಗೂ ಇದಕ್ಕೂ ಕಂಪ್ಯಾರಿಸನ್ ಯಾಕೆ ಮಾಡ್ಕೋತಾರೆ ಅಂದರೆ, ಎರಡಕ್ಕೂ ಕೊರಿಯೋಗ್ರಫರ್ ಭೂಷಣ್, ಅದಕ್ಕೆ ಇರ್ಬೋದೇನೋ.
Super, okay. ಅದರಲ್ಲೂ ಹಾಗೆ ಇದೆ ಸರ್. ಅಂದರೆ ಈಗ ಟ್ರೋಲ್ಸ್ ಎಲ್ಲ ಆಗ್ತಾ ಇದೆ, ನೋಡ್ತಾ ಇದ್ದೀವಲ್ವಾ, ಹೋಲಿಕೆ ಖಂಡಿತವಾಗಿಯೂ ಇದೆ ಇದೆ. ಸಾಂಗ್ ನಂಗಂತೂ ಪರ್ಸ್ನಲಿ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಆ ಲಿರಿಕ್ಸ್ ಅಂದರೆ ಸಾವಿರ ಹಬ್ಬಗಳ ಮಗಳು ಅಂತ ಹೋಲಿಕೆ
ಮಗಳು ಕೆ ಕಲ್ಯಾಣ್ ಅವ್ರು ಬರ್ದಿದ್ದು, ಬ್ಯೂಟಿಫುಲ್ ಆಗಿ ಬರೀತಾರೆ ಅವ್ರು. ಬಿಡಿ, ಅವ್ರ ಬಗ್ಗೆ ನಾವು ಮಾತಾಡೋಂಗೆ ಇಲ್ಲ. ಅವ್ರು ಅವತ್ತಿಂದ ಇವತ್ತವರೆಗೂ is a legend in lyric writing. ಮಜಾ ಏನು ಅಂದರೆ ನಿಮಗೆ ರಿಷಬ್ಬು ಬೆಲ್ಬಾಟಮಲ್ಲಿ ಕಾನ್ಸ್ಟೇಬಲ್ಲು, ಇಲ್ಲಿ ನಾನು ಕಾನ್ಸ್ಟೇಬಲ್ಲು, ಇಬ್ರಿಗೂ ಭೂಷಣ್ ಮಾಸ್ಟ್ರೆ ಕೊರಿಯೋಗ್ರಫರು. ಸೊ ಇಬ್ರದ್ದು ಫಸ್ಟ್ ಸಾಂಗು ಲವ್ ಸಾಂಗೇ ಬಿಟ್ಟಿದ್ದು ಸಿನಿಮಾ ರಿಲೀಸ್ಗಿಂತ ಮುಂಚೆ, ಎಲ್ಲ ಹಿಟ್ಟಾಗಿದೆ. ಸೊ ಹಾಗೆ ಸಿನಿಮಾನೂ ಹಿಟ್ಟಾಗ್ಬಿಡುತ್ತೆ.
ಖಂಡಿತ ಹಾಗೆ ಆಗತ್ತೆ ಸರ್. ಯಾಕಂದರೆ ಒಂದು ಕಾಮಿಡಿ, ಒಂದು ಎಂಟರ್ಟೈನ್ಮೆಂಟ್, ಒಂದು ಫ್ಯಾಮಿಲಿ ಎಲ್ಲರೂ ಕೂತ್ಕೊಂಡು ನೋಡುವಂತಹ ಸಿನಿಮಾ ಅಂತ ನಂಗೆ ಟ್ರೈಲರ್ ನೋಡಿ ಅನಿಸ್ತು. ಮತ್ತು ಜನ ಈ ಒತ್ತಡದ ಜೀವನದಲ್ಲಿ ಕಾಯ್ತಾ ಇರ್ತಾರೆ, ಏನೋ ಒಂದು ಬೇಕು ಅಂತ ಹೇಳ್ಬಿಟ್ಟು. ಸೊ ಈ ಕ್ಯೂಟ್ ಗೋವರ್ಧನ್ ಖಂಡಿತವಾಗಿಯೂ ಎಂಟರ್ಟೈನ್ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಫೈನಲಿ ಸರ್, ಜನ ನಾನು ಹೇಳಿದೆ ಸ್ಟ್ರೆಸ್ ಪ್ರೆಷರ್ ಇರುತ್ತೆ, ಆ ಒತ್ತಡದಿಂದ ಆಚೆ ಬರಬೇಕಂದ್ರೆ ಎಂಟರ್ಟೈನ್ಮೆಂಟ್ ಬೇಕು ಅಂತ ಹೇಳ್ಬಿಟ್ಟು. ಸೊ ನಿಮ್ಮ ಪ್ರಕಾರ ನಿಮ್ಮ ಸಿನಿಮಾವನ್ನು ನೋಡೋದಕ್ಕೆ ಜನ ಥಿಯೇಟ್ರಿಗೆ ಯಾಕೆ ಬರಬೇಕು, ಒಂದು ಸ್ಟ್ರಾಂಗ್ ರೀಸನ್?
ಒಂದಲ್ಲ ಮೂರು ನಾಲ್ಕು ರೀಸನ್ ಕೊಡ್ಬೋದು. ಮೊದಲನೇದಾಗಿ ನಿಮ್ಗೇನು ಮಿಸ್ಕನ್ಸೆಪ್ಷನ್ ಇದೆ ಪೊಲೀಸ್ ಬಗ್ಗೆ, ಅದನ್ನು ಹೋಗ್ಲಾಡಿಸ್ಕೊಳ್ಳೋದಕ್ಕೆ ನೀವು ಈ ಸಿನಿಮಾಗೆ ಬರಬೇಕು. ಎರಡನೇದಾಗಿ ನಿಮ್ಮ ಮನೆಯಲ್ಲಿ ಸ್ಟ್ರೆಸ್ ಅಂದರೆ ಗೊತ್ತಾ, ಆಮೇಲೆ ಬರ್ನೌಟ್ ಅಂದರೆ ಗೊತ್ತಾ ಅಂತ ನಿಮ್ಮ ಹೆಂಡತಿ ನಿಮ್ಮನ್ನ ಪ್ರಶ್ನೆ ಮಾಡೋಕ್ಕಿಂತ ಮುಂಚೆ ನೀವು ಅವ್ರ ಕಷ್ಟನ ಅರ್ಥ ಮಾಡ್ಕೊಂಡ್ರೆ ಒಳ್ಳೇದು. ಅದಕ್ಕೆ ಅವ್ರ ಜೊತೆನೇ ಸಿನಿಮಾಗೆ ಬಂದು ನೋಡಿ. ಯೂಶ್ವಲಿ ಮನೇಲಿದ್ದಾರೆ, ಅವ್ರಿಗೇನು ಸ್ಟ್ರೆಸ್ ಇಲ್ಲ ಅಂತ ಅನ್ಕೋತೀವಿ, ಬಟ್ ಅವರು ನಮಗಿಂತ ಸ್ಟ್ರೆಸ್ ಇರುತ್ತೆ. ಯಾಕಂದರೆ ಮಕ್ಕಳು ಆಚೆ ಹೋಗಿರ್ತಾರೆ, ಮನೆಗೆ ಬರೋ ತನಕ ಟೆನ್ಷನ್ನು, ಗಂಡ ಆಚೆ ಹೋಗಿರ್ತಾರೆ, ಮನೆಗೆ ಬರೋ ತನಕ ಟೆನ್ಷನ್ನು. ಸೊ ಇದನ್ನೆಲ್ಲ ಅವರು ಹ್ಯಾಂಡಲ್ ಮಾಡ್ತಿರ್ತಾರೆ. ಹಾಗಾಗಿ ಅವರ ಮನೆ ಒಳಗಡೆ ಇರುವಂಥ ಪ್ರೆಷರ್ ನಿಮಗೆ ಗೊತ್ತಾಗಬೇಕು ಅಂದರೆ ಈ ಸಿನಿಮಾ ನೋಡಬೇಕು. ಮೂರನೇದಾಗಿ ನಥಿಂಗ್ ಎಲ್ಸ್, ನಗು ನಗು ನಗು. ಸೊ ನಗಕ್ಕೋಸ್ಕರ ಸಿನಿಮಾಗೆ ಬನ್ನಿ. Entertainment is only because of laughter. So ಖುಷಿಯಾಗಿ ನಗಕ್ಕೋಸ್ಕರ ಈ ಸಿನಿಮಾಗೆ ಬನ್ನಿ. ನಾವು ನಗಿಸೋಂಥ ಪ್ರಯತ್ನ ಮಾಡಿದ್ದೀವಿ. ಈ ಮೂವತ್ತು ಕೆ ಜಿ ಏರ್ಸಿರೋದು, ಮೂವತ್ತು ಕೆ ಜಿ ಇಳಿಸಿರೋದು ಎಲ್ಲ ನಿಮಗೋಸ್ಕರನೇ, ಬೇರೆ ಯಾರಿಗೋಸ್ಕರನೂ ಅಲ್ಲ. ಸೊ ನಿಮ್ಮನ್ನು ಎಂಟರ್ಟೈನ್ ಮಾಡೋದಕ್ಕೋಸ್ಕರ ಈ ಥರದ್ದು ಏನೇನೋ ಸಾಹಸಗಳನ್ನ ನಾವು ಮಾಡ್ತಾ ಇರ್ತೀವಿ. ಸೊ ಆ ಸಾಹಸಗಳನ್ನ ನೋಡೋದಕ್ಕೆ ಥಿಯೇಟ್ರಿಗೆ ಬನ್ನಿ.
ಸರಿ, ನಾವು ಫೈನಲಿ ಏನು ಪ್ರಾಮಿಸ್ ಮಾಡ್ತೀರಾ? ಇವಾಗ ಹೇಳಿದ್ರಿ ನೀವು ತ್ರೀ ಸ್ಟ್ರಾಂಗ್ ರೀಸನ್ಸ್, ಏನನ್ನ ಜನಗಳಿಂದ ಎಕ್ಸ್ಪೆಕ್ಟ್ ಮಾಡ್ತೀರಾ?
ಹಾಂ, ಜನರಿಂದ ನಾವು ಏನೂ ಎಕ್ಸ್ಪೆಕ್ಟ್ ಮಾಡಲ್ಲ. ಥಿಯೇಟ್ರಿಗೆ ಬನ್ನಿ, ಥಿಯೇಟ್ರಿಗೆ ಬಂದರೆ ಸಾಕು, ಮಿಕ್ಕಿದ್ದು ನಾವು ಮಾಡ್ಕೊಂಡು ಹೋಗ್ತೀವಿ. ನೀವು ಬಂದರೆ ನಿಮ್ಮನ್ನು ನಗಿಸುವಂಥ ಕೆಲಸ ನಮ್ಮದು. ಆ್ಯಂಡ್ ಫೈನಲಿ ಈ ಈ ಸಿನಿಮಾದ ಕ್ಲೈಮ್ಯಾಕ್ಸಲ್ಲಿ ಒಂದು ಒಂದು ಸಣ್ಣ ಮೆಸೇಜ್ ಕೊಟ್ಟಿದ್ದೀವಿ. ತುಂಬ ಮೆಸೇಜ್ ಕೊಟ್ಟರೆ ಜನ ನೋಡಲ್ಲ. ನಾವೇ ಸಾವಿರ ತಲೆನ ಬಿಸಿ ಇಲ್ಲಿ ಪಿಕ್ಚರ್ ನೋಡೋಕೆ ಬಂದಿದ್ದೀವಿ, ನೀವು ಬೇರೆ ಇದನ್ನು ಹೇಳ್ತೀರಾ ಅಂತ. ಸೊ ನಮ್ಗೆ ಹಾಗಾಗಿ ಇದು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆದು ಪ್ಯಾಟ್ರನ್ ಇದು ನಮ್ಮದು. ಇಡೀ ಸಿನಿಮಾ ನಗಿಸ್ತಾ ಹೋಗ್ತೀವಿ, ಕೊನೆ ಹತ್ತು ನಿಮಿಷದಲ್ಲಿ ನಮ್ಗೆ ಏನು ಹೇಳ್ಬೇಕು ಆ ವಿಚಾರನ ನಿಮ್ಗೆ ತಲುಪಿಸ್ತೀವಿ. ಸೊ ಮೋಸ್ಟ್ಲಿ ಈ ಸಿನಿಮಾದ ಕ್ಲೈಮ್ಯಾಕ್ಸ್ ನೋಡಿದಾಗ ಒಂದಿಷ್ಟು ಸ್ಟೇಷನ್ಗಳಲ್ಲಿ ನಾವು ಎಕ್ಸ್ಪೆಕ್ಟ್ ಮಾಡುವಂಥ ಬೆಳವಣಿಗೆ ಆದರೆ ಅದಕ್ಕಿಂತ ದೊಡ್ಡ ಸಕ್ಸಸ್ ಯಾವುದೂ ಇಲ್ಲ ಅನ್ಸುತ್ತೆ ಈ ಸಿನಿಮಾಗೆ. ಸೊ ಆ ಕ್ಲೈಮ್ಯಾಕ್ಸು ನಿಮಗೆ ಸರಿ ಅನ್ಸುತ್ತಾ ಇಲ್ವಾ ಅನ್ನೋದನ್ನು ಕಮೆಂಟ್ ಮಾಡೋಕ್ಕಾದರೂ ಬರಬೇಕು. ಆ್ಯಂಡ್ ಆ ಟೇಕ್ ಅವೇ ಅಂತ ಹೇಳ್ತಾರಲ್ಲ, ಈಗ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮಾಡಿದಾಗ ಕನ್ನಡ ಶಾಲೆಗಳು ಮುಚ್ಚಬಾರ್ದು, ಅದ್ರ ಜೀರ್ಣೋದ್ಧಾರ ಆಗಬೇಕು, ಸರ್ಕಾರ ಕೈ ಬಿಟ್ಬಿಟ್ಟಿದೆ ಅಂತ ಹೇಳಿದ್ವಿ. ಬಟ್ ಬಿಗ್ಗೆಸ್ಟ್ ಗೆಲುವು ಏನು ಗೊತ್ತಾದ್ರದ್ದು, ನನಗೆ ಗೊತ್ತಿರಂಗೆ ಇಪ್ಪತ್ತು ಅಲ್ಲ ಮೂವತ್ತರಿಂದ ನಲವತ್ತು ಶಾಲೆಗಳನ್ನ ಅಲ್ಲಿ ಓದ್ತಾ ಇರುವಂಥ ಹಳೆ ವಿದ್ಯಾರ್ಥಿಗಳೇ ಇವತ್ತು ಅದನ್ನು ದತ್ತು ತಗೊಂಡು ಕನ್ನಡ ಶಾಲೆಗಳನ್ನ ನಡೆಸ್ತಾ ಇದ್ದಾರೆ. ಸೊ ನಿಮ್ಗೆ ರೆವಲ್ಯೂಷನ್ ಅಂದರೆ ಏನು, ಒಂದು ಸಿನಿಮಾ ಮಾಡಿ ನಲವತ್ತು ಕನ್ನಡ ಶಾಲೆಗಳನ್ನ ದತ್ತು ತಗೋತಾರೆ ಅಲ್ಲೇ ಓದಿರೋ ವಿದ್ಯಾರ್ಥಿಗಳು ಅಂದಾಗ ಅದೇ ಸಿನಿಮಾದ ಗೆಲುವು. ಇಲ್ಲಿ ನಾವು ಎಷ್ಟು ಕೋಟಿ ಮಾಡ್ತೀವಿ ಅನ್ನೋದು ಗೆಲುವಲ್ಲ, ನಿಮ್ಗೆ ಅದರಿಂದ ಟರ್ನ್ ಓವರ್ ಹೆಂಗೆ ಹೆಂಗೆ ಜನ ಪರಿವರ್ತನೆ ಆದರು ಅಂತ. ಸೊ ಈ ಸಿನಿಮಾದಲ್ಲೂ ಅಷ್ಟೇ ಕ್ಲೈಮ್ಯಾಕ್ಸಲ್ಲಿ ಒಂದು ಸಣ್ಣ ಮೆಸೇಜ್ ಇದೆ. ಆ ಪರಿವರ್ತನೆ ನಮ್ಮ ಎಲ್ಲ ಸ್ಟೇಷನ್ಗಳಲ್ಲಿ ಬಂದರೆ ಈ ಸಿನಿಮಾದ ದೊಡ್ಡ ಗೆಲುವು.
ಆ ಪರಿವರ್ತನೆ ಏನು ಇರ್ಬೋದು ಅಂತ ಸರ್ ಒಂದೆರಡು ಸಿನಿಮಾ ನೋಡಲೇಬೇಕು.
ಅದು ಅದು ಸಿನಿಮಾ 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 ನಾನು ನಾನು ಎಲ್ಲದನ್ನೂ ಇಲ್ಲೇ ಬಿಟ್ಕೊಟ್ಬಿಟ್ರೆ ಪಾಪ ಅವ್ರು ಈ ಸಿನಿಮಾಗೆ ಬಂದು ಏನು ನೋಡು, ಏ ಇಷ್ಟೇ ಅಲ್ವಾ ವಿಷಯ ಶೆಟ್ರೆ, ಇದು ನೀವು ಅವತ್ತೇ ಹೇಳಿದ್ರಲ್ಲ.